ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಮೈಸೂರು ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಹಾಗೂ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಮರಾಠಿಗರ ವಿರುದ್ಧ ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮರಾಠಿಗರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ನಮ್ಮ ಆಳುವ ಸರ್ಕಾರ ಬಂಡ ಸರ್ಕಾರಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಯಾಕಂದರೆ ಇವತ್ತು ಬೇರೆ ಬೇರೆ ಅನ್ಯ ಭಾಷಿಕರು, ಬೇರೆ ಬೇರೆ ಹೊರ ರಾಜ್ಯದವರು ಇವತ್ತು ನಮ್ಮ ಕನ್ನಡಿಗರ ಮೇಲೆ, ಕನ್ನಡ ಚಾಲಕರ ಮೇಲೆ, ನಿರ್ವಾಹಕರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಅಂದರೆ ಇವತ್ತು ಆಟೋ ಚಾಲಕರಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಪೊಲೀಸ್ನವರಾಗಿರ್ಬೋದು, ಒಂದೇ ಯೂನಿಫಾರ್ಮ್ ಅವ್ರಿಗೆ, ಒಂದೇ ಸಮವಸ್ತ್ರ. ಸಮವಸ್ತ್ರ ಅಂದರೆ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಸಮವಸ್ತ್ರ. ಅಂತ ಸಮವಸ್ತ್ರದ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂದರೆ ಗೃಹ ಸಚಿವರ ಮೇಲೆ ಹಲ್ಲೆ ಮಾಡ್ದಂಗೆ. ಗೃಹ ಸಚಿವರು ಏನು ಮಾಡ್ತಾ ಇದ್ರಿ? ಕಾನು ಇನ್ನೂ ತರ್ಸ್ಕೊಳ್ಳೋದ್ರ ಮೇಲೆ ಇದ್ರಿ ಗೃಹ ಸಚಿವರು, ಇನ್ನೂ ನಿದ್ದೆಯಿಂದ ಎದ್ದಿಲ್ಲ ಗೃಹ ಸಚಿವರು. ಮಾಹಿತಿ ಎತ್ತಿದ್ರೆ ಮಾಹಿತಿ ಬರಬೇಕು, ಮಾಹಿತಿ ಬರಬೇಕು, ಹೇಳಿಕೆಗಳು ಪಡಿಬೇಕು. ಈಗ ನೋಡ್ದೋ ನಾವು ನಿಮ್ಮಂಗೆ ನೋಡ್ದೋ ಅಂತ ಹೇಳ್ತಾ ಇದ್ರಿ ಗೃಹ ಸಚಿವರೇ. ಇದು ನಾಚಿಕೆ ಆಗಬೇಕು ನೀವು ಈ ಕರ್ನಾಟಕದ ಗೃಹ ಸಚಿವರಾಗಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮ ಸ್ನೇಹಿತರಾದಂಥ ನಮ್ಮ ಜಮೀರ್ ಅಹಮದ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳು ಬೆಂಕಿ ಇದ್ದಂಗೆ ಯಾರಾದ್ರೂ ಮುಟ್ಟಿದ್ರೆ ಸುಟ್ಟೋಗ್ತೀರಾ ಅಂತ. ಕರ್ನಾಟಕದ ಸಣ್ಣ ಕನ್ನಡಿಗರ ಮೇಲೆ ಇಷ್ಟೊಂದು ದೌರ್ಜನ್ಯ ನಡೀತಾ ಇದೆ, ಅಕ್ರಮ ನಡೀತಾ ಇದೆ. ನಮ್ಮ ಕನ್ನಡಿಗರ ಚಾಲಕರ ಮೇಲೆ ಕಪ್ಪು ಬಣ್ಣ ಹಚ್ಚುವುದ್ರ ಮೂಲಕ ಪರಭಾಷಿಕರು, ಹೊರ ರಾಜ್ಯದವರು ಅಕ್ರಮವನ್ನ ಅವರ ದೌರ್ಜನ್ಯ ಮೆರೀತಾ ಇದ್ದಾರೆ. ಮುಖ್ಯಮಂತ್ರಿಗಳ ಬೆಂಕಿ ಏನ್ ಮಾಡ್ತಾ ಇದೆ? ನಮ್ಮ ಜಮೀರ್ ಅಹಮದ್ ಅವರೇ, ನೀವು ಇಂಥ ಹೇಳಿಕೆಗಳು ಕೊಡ್ತಾ ಇದ್ರಲ್ಲ, ಇದನ್ನ ನಿಜ ರೂಪದಲ್ಲಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ. ಈ ರೀತಿ ಪುಂಡಾಟಿಕೆ ಹೇಳಿಕೆಗಳು, ಈ ಸುಳ್ಳು ಹೇಳಿಕೆಗಳು ಕೊಡೋದಲ್ಲ. ನಿಜವಾಗ್ಲೂ ನಿಮ್ಗೆ ನಿಜವಾಗ್ಲೂ ಬೆಂಕಿ, ಸಿದ್ದರಾಮಯ್ಯನವ್ರು ಬೆಂಕಿನೇ ಆಗಿದ್ರೆ ಮೊದಲು ಬೆಳಗಾವಿಗೆ ಹೋಗಿ ಮರಾಠಿಗರು ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದಾರಲ್ಲ, ಅವ್ರನ್ನ ಗಡಿಪಾರು ಮಾಡಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ನಮ್ಮ ಕನ್ನಡ ನಾಡಿನ ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸರ್ಕಾರಿ ಕಚೇರಿಗಳಾಗಿರ್ಬೋದು, ಸರ್ಕಾರಿ ವಾಹನಗಳಾಗಿರ್ಬೋದು, ಆಟೋ ಚಾಲಕರಾಗಿರ್ಬೇಕು, ಇವರ ರಕ್ಷಣೆ ನಮ್ಮ ಸರ್ಕಾರದ ಮೇಲಿದೆ. ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ. ಇನ್ನು ಮುಂದೆ ಇಂಥ ಇಂಥ ಏಡಿತನ, ಇಂಥ ಭ್ರಷ್ಟ ಪುಂಡ ಪೋಖರಿಗಳಿಗೆ, ಮರಾಠಿಗರಿಗೆ ತಕ್ಕ ಉತ್ತರವನ್ನು ಸರ್ಕಾರ ನೀಡಬೇಕಾಗಿದೆ. ಈ ಸರ್ಕಾರಕ್ಕೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇಂಥ ಘಟನೆಗಳು ಮತ್ತೊಮ್ಮೆ ಮರುಕಳಿಸಬಾರ್ದು ಅಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಧನ್ಯವಾದಗಳು, ನಮಸ್ಕಾರ.
ಇತ್ತೀಚಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ಕನ್ನಡ ವಾಹನಗಳ ಮೇಲೆ ಮತ್ತೆ ಕರ್ನಾಟಕದ ಚಾಲಕರ ಮೇಲೆ ಏನು ಪ್ರತಿನಿತ್ಯ ಹಾವಳಿ ನಡೀತಾ ಇದೆ, ಒಂದು ಮಸಿ ಬಳಿಯುವಂಥ ಕೆಲಸ ಮತ್ತೆ ಕನ್ನಡಿಗರ ವಾಹನಗಳಿಗೆ ತೊಂದರೆ ಕೊಡುವಂಥ ಕೆಲಸ, ಅಡ್ಡಗಟ್ಟಿ ಅವ್ರಿಗೆ ತೊಂದರೆ ಕೊಡುವಂಥ ಕೆಲಸ, ಮತ್ತೆ ಒಂದು ವಾರಗಳ ಹಿಂದೆ ಕನ್ನಡದ ಒಬ್ಬ ಚಾಲಕನಿಗೆ ನಿರ್ವಾಹ ಚಾಲಕ ಮತ್ತೆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡುತ್ತಿರುವುದನ್ನು ಖಂಡಿಸಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಕನ್ನಡ ಪರ ಹೋರಾಟಗಾರರೆಲ್ಲ ಸೇರಿ ಒಂದು ಹೋರಾಟವನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ವಿಚಾರವಾಗಿ ಸರ್ಕಾರ ಕಣ್ಣು ಮುಚ್ಚಿದೆ, ಕಣ್ಣು ಮುಚ್ಕೊಂಡು ಕೂತಿದೆ ಅಂತ ಕೂತಿದೆ ಅನ್ನೋದು ನನ್ನ ಭಾವನೆ. ಯಾಕಂತ ಅಂದ್ರೆ ಕನ್ನಡದ ವಿಚಾರವಾಗಿ ಯಾವುದೇ ರಾಜಕಾರಣಿಗಳಲ್ಲಿ ಒಂದು ಹೇಳಿಕೆಯನ್ನ ನೀಡ್ತಾ ಇಲ್ಲ. ಇವತ್ತು ಸಚಿವರು, ಮಾನ್ಯ ಸಚಿವರು ಹೋಗಿ ಮರಾಠಿಯಲ್ಲಿ ಭಾಷಣವನ್ನ ಮಾಡ್ತಾರೆ. ಅದು ಕರ್ನಾಟಕ ರಾಜ್ಯದಲ್ಲಿ ಸಚಿವರಾಗಿದ್ಕೊಂಡು ಮರಾಠದಲ್ಲಿ ಭಾಷಣವನ್ನ ಮಾಡ್ತಾರೆ. ಮತ್ತೆ ಕನ್ನಡಿಗರ ಯಾವುದೇ ವಿಚಾರಗಳು ಬಂತು ಅಂತ ಅಂತಂದ್ರು ಬಹಳ ಕುಲ್ಲ ಕ್ಷುಲ್ಲಕ ಕಾರಣಗಳಿಗೆ ಒಂದು ಕನ್ನಡಿಗರ ಮೇಲೆ ಹಲ್ಲೆಯನ್ನ ಮಾಡ್ತಾ ಇರೋದು ಬಹಳ ಖಂಡನೀಯದ ವಿಚಾರ. ಈ ವಿಚಾರವಾಗಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಮರಾಠದ ಅಭಿವೃದ್ಧಿ ನಿಗಮ ಏನ್ ಮಾಡಿದ್ರು ಅದನ್ನ ಕೂಡಲೇ ಅದನ್ನ ತೆರ ರದ್ದುಗೊಳಿಸ್ಬೇಕು. ಮತ್ತೆ ಈ ಘಟನೆಯನ್ನ ಮಾಡ್ತಿರುವಂತಹ ಮತ್ತೆ ಎರಡು ರಾಜ್ಯಗಳ ಶಾಂತಿಯನ್ನ ಭಂಗವನ್ನ ಮಾಡ್ತಿರುವಂತಹ ಎಂ ಎಸ್ ಪುಂಡರನ್ನ ಕೂಡಲೇ ಬಂದ ಬಂಧನಗೊಳಿಸಿ ಅವರನ್ನ ಬಹಳ ಕಠಿಣವಾದಂಥ ಶಿಕ್ಷೆಯನ್ನ ಕೊಡುವ ಮುಖೇನ ಅವರು ಇದಕ್ಕೆ ಶಾಂತಿಯನ್ನ ಆಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಕೆಲವು ದಿನಗಳಿಂದ ಪ್ರತಿನಿತ್ಯ ಏನು ಹಾವಳಿಗಳು ಬರ್ತಾ ಇದೆ. ಈ ದಿನ ಅವರು ಈ ಕೆಲವೇ ದಿನಗಳಲ್ಲಿ ನಿಲ್ಲಿಸಿಲ್ಲ ಅಂತಂದ್ರೆ ಮತ್ತೆ ಈ ಘಟನೆಗಳು ಮರುಕಳಿಸಿದ್ರೆ ಅವರು ಬರೀ ಮಸಿಗಳನ್ನ ಬಳಿತಾ ಇದ್ದಾರೆ. ನಾವು ಉಗ್ರವಾದ ರೂಪವನ್ನ ತಾಳ್ತೇವೆ ಕನ್ನಡಿಗರು. ಕನ್ನಡ ಮಹಾರಾಷ್ಟ್ರ ಮತ್ತೆ ಮರಾಠಿಗಳಿಗೆ ನಾವು ಇಲ್ಲಿ ತೊಂದರೆ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾವೊಬ್ಬ ಮರಾಠಿಗರು ಸಹ ಕರ್ನಾಟಕ ರಾಜ್ಯದಲ್ಲಿ ಇರೋಕ್ಲಿ ಯಾವುದೇ ಕಾರಣಕ್ಕೂ ಬಿಡಲ್ಲ. ಮಹಾರಾಷ್ಟ್ರ ಮಹಾರಾಷ್ಟ್ರದ ಗಾಡಿಗಳಿಗೆ ನೀವು ಮಸಿ ಬಳಿತಾ ಇದ್ರೆ ಮತ್ತೆ ಮರಿ ಕಳಿಸಿದ್ರೆ ನಿಮ್ಮ ವಾಹನಗಳಿಗೆ ದೊಡ್ಡ ಮಟ್ಟದ ಹಾನಿಯನ್ನ ಕನ್ನಡಿಗರು ಮಾಡಬೇಕಾಗ್ತದೆ. ಅದರ ಜೊತೆಗೆ ಕನ್ನಡ ಕನ್ನಡದ ವಿಚಾರ ಬಂದಾಗ ಕನ್ನಡಿಗರಿಗೆ ತೊಂದರೆ ಕೊಟ್ರೆ ನಿಮ್ಮನ್ನ ಎಡೆಮೂರಿ ಕಟ್ಟುವಂತಹ ಕೆಲಸವನ್ನ ಮತ್ತೆ ಒಬ್ಬ ಒಬ್ಬ ಮರಾಠಿಗನು ಕನ್ನಡಿಗದಲ್ಲಿ ಕರ್ನಾಟಕದಲ್ಲಿ ವಾಸ ವಾಸ ಇರ್ಲಿಕ್ಕೆ ಅಯೋಗ್ಯ ಅಂತ ಹೇಳಿ ಅವರನ್ನ ಕತ್ತು ಹಿಡಿದು ಕರ್ನಾಟಕದ ಗಡಿಯನ್ನ ದಾಟುವಂತ ಕೆಲಸವನ್ನ ಕನ್ನಡ ಪರ ಹೋರಾಟಗಾರರು ನಾವು ಮಾಡ್ತೇವೆ ಅಂತ ನೇರವಾಗಿ ಅವ್ರಿಗೆ ಎಚ್ಚರಿಕೆಯನ್ನ ಎಚ್ಚರಿಕೆ ಮತ್ತು ಎಚ್ಚರಿಕೆ ಸಂದೇಶವನ್ನ ನೀಡಿ ಇವತ್ತೊಂದು ಪ್ರತಿಭಟನೆಯನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಾಡ್ತಾ ಇದೆ ಅಂತ ಹೇಳಕ್ಕೆ.
ಕರುನಾಡು ಲಾರಿ ಚಾಲಕರ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಮಾಧುಸ್ವಾಮಿ ಮಾತಾಡ್ತಾ ಇರೋದು. ಈ ಮರಾಠಿಗರು ಮಾಡ್ತಾ ಇರೋದು ದೊಡ್ಡ ಒಂದು ದುರಂತ. ಅವ್ರಿಗೆ ಏನಾಗಿದೆ ಅಂದರೆ, ನಮ್ಮ ಪಬ್ಲಿಕ್ ಸರ್ವೆಂಟ್ಗೆ ಚಾಲಕನೇ ಆಗಿರಲಿ ನಿರ್ವಾಹಕನೇ ಆಗಿರಲಿ ಅವ್ರಿಗೆ ಅನ್ಯಾಯ ಆಯ್ತಿದೆ ಅಂತಂದರೆ ಅದನ್ನು ಖಂಡಿಸೋರು ಯಾರೂ ಇಲ್ವಾ? ಏನು ಪಬ್ಲಿಕ್ ಸರ್ವೆಂಟ್ ಯಾವ ಥರ ಡ್ಯೂಟಿ ಮಾಡೋದು ಅವರು? ಅವ್ರು ಅಲ್ಲಿಗೆ ಹೋಗಿ ಯಾವ ಧೈರ್ಯದ ಮೇಲೆ ಹೋಗಿ ಅವರು ಗಾಡಿಗಳನ್ನ ಓಡಿಸೋದೇ ಆಗಲಿ ನಿರ್ವಾಹಕನ ಕೆಲಸನೇ ಮಾಡೋದಿಲ್ಲ ಯಾವ ಥರ ಮಾಡೋದು ಅಂತ ಈ ಮೂಲಕ ರಾಜ್ಯ ಸರ್ಕಾರ ಇದಕ್ಕೆ ಕೂಡಲೇ ಒಂದು ನಿರ್ಧಾರಕ್ಕೆ ಬಂದು ಇದನ್ನು ಅಂತಿಮಗೊಳಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, thank you.